ಚಿನ್ನ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿನ್ನ ಅಂದರೆ ಎಲ್ಲರೂ ಇಷ್ಟಪಡುವವರೇ ಜಾಸ್ತಿ, ಯಾರೂ ಕೂಡ ಚಿನ್ನ ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ದುಬಾರಿ ಬೆಲೆಯಲ್ಲಿ ಚಿನ್ನ ಖರೀದಿಸೋಕೆ ಎಲ್ಲರಿಗೂ ಕಷ್ಟ, ಎಲ್ಲರಿಂದನೂ ಆಗಲ್ಲ. ಬೆಲೆ ಕಡಿಮೆ ಆಗಲಿ ಅಂತಲೇ ತುಂಬ ಜನ ಕಾಯ್ತಾಯಿದ್ರು. ಹೀಗಾಗಿ ಚಿನ್ನದ ಬೆಲೆ ಕಡಿಮೆ ಆಗಲಿ ಅಂತ ಕಾಯ್ತಿದ್ದವ್ರಿಗೆ ಇವತ್ತು ಗುಡ್ ನ್ಯೂಸ್ ಸಿಕ್ಕಿದೆ. ಇಂದು ಚಿನ್ನ ಬೆಳ್ಳಿ ದರ ಕುಸಿತ ಕಂಡಿದೆ. ಮಹಿಳೆಯರಿಂದ ಹಿಡಿದು ಪುರುಷರವರೆಗೂ ಚಿನ್ನವೆಂದರೆ ಅಚ್ಚುಮೆಚ್ಚು ಎನ್ಬೋದು. ಯಾವುದೇ ಋತುವಿನಲ್ಲಿ ಚಿನ್ನ ಖರೀದಿ ಎಂಬುದು ಸಹಜವಾಗಿ ಇದ್ದೇ ಇರುತ್ತೆ. ಭಾರತದಂತಹ ದೇಶದಲ್ಲಿ ಹಬ್ಬ ಹರಿದಿನ, ಮದುವೆ ಮತ್ತಿತರ ಶುಭ ಕಾರ್ಯಗಳಿಗೆ ಚಿನ್ನದ ಅಂಗಡಿಗಳು ಗ್ರಾಹಕರಿಂದ ತುಂಬಿ ತುಳುಕ್ತಾ ಇರುತ್ತೆ. ಪ್ರಪಂಚದಾದ್ಯಂತ ಚಿನ್ನಕ್ಕೆ ಯಾವಾಗಲೂ ಬೇಡಿಕೆ ಇರುತ್ತೆ. ಹೂಡಿಕೆಯಲ್ಲಿ ಚಿನ್ನ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಕೊಂಚವಾದರೂ ಚಿನ್ನ ನಮ್ಮಲ್ಲಿರಬೇಕೆಂದು ಅದೆಷ್ಟೋ ಮಧ್ಯಮ ವರ್ಗದವರು ಹಣ ಕೂಡಿಟ್ಟು ಚಿನ್ನ ಖರೀದಿಸ್ತಾ ಇರ್ತಾರೆ. ಚಿನ್ನದ ಬೆಲೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ ಮಧ್ಯಮ ವರ್ಗದವ್ರಿಗೆ ಚಿನ್ನ ತಗೊಳ್ಳೋದಕ್ಕೆ. ಆದರೆ ಈಗ ಚಿನ್ನ ಬೆಲೆ ಸ್ವಲ್ಪ ಕಡಿಮೆಯಾಗಿರೋದ್ರಿಂದ ಎಲ್ಲರೂ ತಾ ಮುಂದು ನಾ ಮುಂದು ಅಂತ ಚಿನ್ನ ಖರೀದಿ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಇನ್ನೇನು ಸಾಲು ಸಾಲು ಹಬ್ಬ ಸಹ ಬರ್ತಾ ಇದೆ, ಚಿನ್ನ ಬೆಳ್ಳಿಯ ಖರೀದಿ ಇದ್ದೇ ಇರುತ್ತೆ. ಹಾಗಿದ್ರೆ ಇಂದಿನ ಚಿನ್ನ ಬೆಳ್ಳಿಯ ದರ ಹೇಗಿದೆ ಎಂಬುದನ್ನು ನೋಡೋಣ ಬನ್ನಿ. ಇವತ್ತು ಮಾರುಕಟ್ಟೆಯಲ್ಲಿ ಪ್ರತಿ ಗ್ರಾಮ್ ಆಭರಣದ ಬಂಗಾರ ಅಂದರೆ 22 ಕ್ಯಾರೆಕ್ಟರ್ಗೆ 6,350 ರೂಪಾಯಿ ಇದ್ದರೆ, 10 ಗ್ರಾಮ್ ಆಭರಣಕ್ಕೆ 63,500 ರೂಪಾಯಿ ಇದೆ. ಅಂದರೆ ಅಪರಂಜಿ ಚಿನ್ನ 24 ಕ್ಯಾರೆಕ್ಟರ್ ಆದರೆ ಬೆಲೆ ಏನಂತೀವಿ, ಅದಕ್ಕೆ 10 ಗ್ರಾಮ್ಗೆ 69,270 ರೂಪಾಯಿ ಆಗಿದೆ ಸ್ನೇಹಿತರೆ. ಎಸ್, ಚಿನ್ನ ರೇಟ್ ಕಡಿಮೆ ಆಗಿದೆ, ಇನ್ನೇನು ಶಾಪಿಂಗ್ ಶುರು ಮಾಡ್ಕೊಳ್ಳಿ ಅಂತ ವಿಡಿಯೋ ಎಂಡ್ ಮಾಡ್ತೀನಿ. Thank you.